ಮೊದಲ ಬಾರಿಗೆ ಚಂದ್ರನ ಮೇಲೆ ಮನುಷ್ಯರನ್ನು ಕಳುಹಿಸಿದ ವರ್ಷ ಯಾವುದು? ಆಪ್ಷನ್ ಎ ಸಾವಿರದ ಒಂಬೈನೂರ ನಲವತ್ತೆರಡು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಅರವತ್ತ್ಮೂರು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಐವತ್ತೊಂಬತ್ತು, ಆಪ್ಷನ್ ಡಿ ಸಾವಿರದ ಒಂಬೈನೂರ ನಲವತ್ತೇಳು. ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ. ಯಾವ ಮರದ ಕಾಂಡವು ಮನುಷ್ಯನ ರೂಪವನ್ನು ಹೋಲುತ್ತದೆ? ಆಪ್ಷನ್ ಎ ಅರಳಿ ಮರ, ಆಪ್ಷನ್ ಬಿ ಆಲದ ಮರ, ಆಪ್ಷನ್ ಸಿ ಮಾವಿನ ಮರ, ಆಪ್ಷನ್ ಡಿ ಮ್ಯಾಂಡ್ರೇಕ್. ಸರಿಯಾದ ಉತ್ತರ ಆಪ್ಷನ್ ಡಿ ಮ್ಯಾಂಡ್ರೇಕ್. ಭಾರತದಲ್ಲಿ ಅತಿ ಹೆಚ್ಚು ತೆಂಗು ಬೆಳೆಯುವ ರಾಜ್ಯ ಯಾವುದು? Option A Gujarat, option B Karnataka, option C Kerala, option D Punjab. ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳ. ಮಧ್ಯರಾತ್ರಿಯಲ್ಲಿ ಸೂರ್ಯ ಬೆಳಗುವ ದೇಶ ಯಾವುದು? Option A Japan, option B Norway, option C Australia, option D Nepal. ಸರಿಯಾದ ಉತ್ತರ option B Norway. Aadhaar card ನಂಬರ್ನಲ್ಲಿ ಎಷ್ಟು ಅಂಕೆಗಳಿರುತ್ತವೆ? ಆಪ್ಷನ್ ಎ ಹನ್ನೆರಡು ಅಂಕೆಗಳು, ಆಪ್ಷನ್ ಬಿ ಹದಿನೈದು ಅಂಕೆಗಳು, ಆಪ್ಷನ್ ಸಿ ಹತ್ತು ಅಂಕೆಗಳು, ಆಪ್ಷನ್ ಡಿ ಇಪ್ಪತ್ತು ಅಂಕೆಗಳು. ಸರಿಯಾದ ಉತ್ತರ ಆಪ್ಷನ್ ಎ ಹನ್ನೆರಡು ಅಂಕೆಗಳು. ಶಿಕ್ಷಣ ಕ್ಷೇತ್ರದಲ್ಲಿ ಮೊದಲನೇ ಸ್ಥಾನದಲ್ಲಿರುವ ದೇಶ ಯಾವುದು? Option A Sri Lanka, option B Russia, option C Germany, option D Canada. ಸರಿಯಾದ ಉತ್ತರ ಆಪ್ಷನ್ ಡಿ ಕೆನಡಾ. ಪ್ರಪಂಚದಲ್ಲೇ ಅತಿ ಎತ್ತರದ ಜಲಪಾತ ಯಾವುದು? ಆಪ್ಷನ್ ಎ ಜೋಗ ಜಲಪಾತ, option B Angel Falls, option C Niagara Falls, option D Victoria ಜಲಪಾತ. ಸರಿಯಾದ ಉತ್ತರ option B Angel Falls. Jantar Mantar ಭಾರತದ ಯಾವ ನಗರದಲ್ಲಿದೆ? Option A Delhi, option B Jammu Kashmir, option C Jaipur, option D Hyderabad. ಸರಿಯಾದ ಉತ್ತರ ಆಪ್ಷನ್ ಎ ದೆಹಲಿ. ಮನುಷ್ಯರಿಗಿಂತ ಅತಿ ಹೆಚ್ಚು ಗಿಡಗಳನ್ನು ನೆಡುವ ಜೀವಿ ಯಾವುದು? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಅಳಿಲು, ಆಪ್ಷನ್ ಸಿ ಆಮೆ, ಆಪ್ಷನ್ ಡಿ ಮಂಗ.
ಸರಿಯಾದ ಉತ್ತರ ಆಪ್ಷನ್ ಬಿ ಅಳಿಲು. ಯಾವ ಹಣ್ಣಿನ ಬೀಜದಲ್ಲಿ ವಿಷವಿರುತ್ತದೆ? Option A strawberry, option B ಹಲಸು, ಆಪ್ಷನ್ ಸಿ ಸೇಬು, ಆಪ್ಷನ್ ಡಿ ಕಿತ್ತಳೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸೇಬು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.